ಮಾಡ್ತೀವಿ ಪರ್ಮಿಷನ್ ತೊಗೊಂಡವ್ರದ್ದು. ಅದರಲ್ಲಿ ಇವೆಲ್ಲ ನಾವು ಇನ್ಸ್ಟ್ರಕ್ಷನ್ಸ್ ಹಾಕ್ತೀನಿ. ಟೋಟಲು ನಮ್ಮ ಕಡೆಯಿಂದ ನಿಮಗೆ ಐವತ್ತೈದು ಇನ್ಸ್ಟ್ರಕ್ಷನ್ಸ್ ಇದೆ. ಹಾಗಾಗಿ ಅದನ್ನು ಇಲ್ಲಿ ಓದಿ ಹೇಳಲಿಕ್ಕೆ ಹೋದರೆ ನಿಮಗೂ ಟೈಮ್ ಆಗುತ್ತೆ, ನಮಗೂ ಆಗೋದಿಲ್ಲ. ಅದನ್ನು ಹಾಕ್ತೀನಿ, ದಯವಿಟ್ಟು ಎಲ್ಲರೂ ಒಂದ್ಸತಿ ಓದಿ.
ಬೇಕಿದ್ದಾಗ
ವಿಸರ್ಜನೆ ಮಾಡ್ತೀರಾ ಅಂದರೆ ಎಲ್ರಿ ಕಣ್ಣಿಗೂ ಕಾಣುತ್ತೆ. ಒಂದು ವೇಳೆ ಯಾರೋ ಒಬ್ಬ ಏನೋ ಅಕಸ್ಮಾತ್ತಾಗಿ ಇಳಿದ ಮುಳುಗ್ತಿದ್ದಾನೆ ಅಂದರೆ ಅವನನ್ನು ಕಾಪಾಡ್ಲಿಕ್ಕೆ ಯಾರೋ ಈಜು ಬರೋರು ನಾವು ಇಳಿಸ್ಬೋದು. ಕತ್ಲಲ್ಲಿ ಗೊತ್ತಾಗೋದಿಲ್ಲ, ನೀವು ಬರೀ ಎಲ್ಲ ಗಣೇಶನೇ ನೋಡ್ತಿರ್ತೀರಿ, ಅಕ್ಕಪಕ್ಕ ಯಾರು ಇಳಿದಿದ್ದಾರೆ ಯಾರು ಮುಳುಗಿದ್ದಾರೆ ಗೊತ್ತೇ ಆಗಲ್ಲ. ಮತ್ತು ಮಕ್ಕಳನ್ನ ಆದಷ್ಟು ದೂರ ಇಡಿ. ನಮ್ಮ ಪೊಲೀಸವ್ರು ಇದ್ದೇ ಇರ್ತಾರೆ, ನಾವು ಹೇಳಿರ್ತೀವಿ. ಅದ್ರ ಜೊತೆ ನೀವೇನು ಗಣೇಶ ಪ್ರತಿಷ್ಠಾಪನೆ ಮಾಡಿರ್ತೀರಲ್ಲ, ನಿಮ್ಮದು ಸಹ ಅದು ಆದ್ಯ ಕರ್ತವ್ಯ ಆಗಿರುತ್ತೆ. ಮತ್ತು ಯಾರಾದರೂ ನೀವು ಆರ್ಕೆಸ್ಟ್ರಾ ಮಾಡಿಸೋರು ಮುಂಚೆನೇ ಹೇಳ್ಬೇಕು ನನಗೆ. ಹಾಂ, ಟೂ ಡೇಸ್ ಮುಂಚೆ ಹೇಳ್ಬೇಕು ನೀವು ಆರ್ಕೆಸ್ಟ್ರಾ ಮಾಡಿಸೋರು. ಈಗ ಕೆಲವು ಕಡೆ ಏನಾಗುತ್ತೆ, ಸಡನ್ನಾಗಿ ಫಿಕ್ಸ್ ಆಗಿಬಿಡುತ್ತೆ. ಸಡನ್ನಾಗಿ ಹೆಂಗೆ ಫಿಕ್ಸ್ ಆಗುತ್ತೆ? ನೀವೆಲ್ಲ ಮಾತಾಡಿಕೊಂಡು ಅವ್ರಿಗೆ ಅಡ್ವಾನ್ಸ್ ಮಾಡಿ ಅವರು ಡೇಟ್ ಕೊಡಬೇಕು. ಯಾಕಂದರೆ ಈ ಇದು ಸೀಸನ್ ಅವ್ರಿಗೆ, ಆರ್ಕೆಸ್ಟ್ರಾದವ್ರಿಗೆ ಯಾರೂ ಫ್ರೀಯಾಗಿರೋದಿಲ್ಲ. ನೀವು ಕರೆದ ತಕ್ಷಣ ಬರಲ್ಲ, ಸಡನ್ನಾಗಿ ಫಿಕ್ಸ್ ಆಯಿತು ಅನ್ನೋಕ್ಕೆ. ನೀವೆಲ್ಲ ಮುಂಚೆನೇ ಮಾತಾಡ್ಕೊಂಡಿರ್ತಾರೆ, ನಮಗೆ ಮುಂಚೆನೇ ಮಾಹಿತಿ ಕೊಡಿ. ಆರ್ಕೆಸ್ಟ್ರಾ ಮಾಡೋರು ಮುಂಚೆನೇ ನಾನು ಗಣೇಶ್ ಇದು ಕೃಷ್ಣಾಗೇನಾದರೂ ನಾನು ಕೊಟ್ಟರೆ ನೆಕ್ಸ್ಟ್ ಗಣೇಶ ಹಬ್ಬ ಬರ್ತಾ ಇದೆ, ನಮ್ಗೆ ಆಗೋದಿಲ್ಲ, ತೊಂದರೆ ಆಗುತ್ತೆ, ಅದರಿಂದ ಯಾರಿಗೂ ಕೊಡೋದಿಲ್ಲ ಅಂತ.
ಸರ್ ಈಗ ಮಾಹಿತಿ
ಬಟ್ ಹೇಳದ್ನಲ್ಲ, ಹೋದ್ ಸರ್ತಿನೂ ಕದ್ದು ಮುಚ್ಚಿ ಕೆಲವೊಂದು ಹಾಕ್ಕೊಂಡ್ರು ನಾವು ಬಂದು ಕೇಸ್ ಮಾಡಿದ್ದುಂಟು, ಅಲ್ಲಿವರೆಗೂ ಹೋಗೋದು ಬೇಡ ಅಂತ. ಫೋನ್ ಮಾಡೋದು ಪ್ರತಿಯೊಬ್ಬರಿಗೂ ನಾವು ಡಿ ಜೆ ಕೊಟ್ಟಿಲ್ಲ, ಕೊಡಲ್ಲ ಅಂತಲೇ ಹೇಳಿದ್ದೀವಿ. ಬಟ್ ಕಾಣದೇ ಇರಂಗೆ ಯಾರಾದರೂ ಹಾಕ್ಕೊಂಡಿದ್ರೆ ಅದು ಹೇಳದ್ನಲ್ಲ, ಲಾಸ್ಟ್ ಟೈಮ್ ಕೇಸ್ ಆಗಿದೆ, ಈ ಸರ್ತಿನೂ ಆಗುತ್ತೆ. ಈಗ ಕೃಷ್ಣ ಜನ್ಮಾಷ್ಟಮಿದು ಅಷ್ಟೇ, ಮುಂಚೆ ಏನಾಗ್ತಿತ್ತು ಗೊತ್ತಾಗ್ತಿರ್ಲಿಲ್ಲ. ಈಗ ಸೋಷಿಯಲ್ ಮೀಡಿಯಾ ತುಂಬ ಇದಿದೆ ನಮ್ಮಲ್ಲಿ, ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತಲೇ ಇದೆ, ತಿಳ್ಕೊಳ್ಳಿ ಪ್ರತಿಯೊಬ್ಬರೂ. ಡಿಸ್ಟಿಕ್ ಲೆವೆಲಲ್ಲಿ ಮತ್ತು ಸ್ಟೇಷನ್ ಲೆವೆಲಲ್ಲಿ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತಲೇ ಇದೆ. ನಾವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟರು, ಟೆಲಿಗ್ರಾಮು ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ನಮ್ಮವರು ಎಲ್ಲರೂ ಅಬ್ಸರ್ವ್ ಮಾಡ್ತಿದ್ದೀವಿ. ಅಬ್ಸರ್ವ್ ಮಾಡಿ ಯಾವ್ದಾದ್ರು ಅನ್ವಾಂಟೆಡ್ ಪೋಸ್ಟ್ ಏನಾದರೂ ನೀವು ಹಾಕಿದ್ರೆ ಅದ್ರ ಮೇಲೆ ಕಾನೂನು ಕ್ರಮ ಆಗುತ್ತೆ. ಈಗ ಹೇಳಿದ್ರಲ್ಲ, ಡಿ ಜೆ ಹಾಕಿದ್ದು ಯಾವ್ದಾದ್ರು ಊರ್ದು ನೀವು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀರಾ, ನಮ್ಗದು ಬಂತು ಅಂದರೆ ನಾವು ಖಂಡಿತ. ಆದರೂ ಸಹ ಇಷ್ಟೊಂದು ಜನ ಬಂದಿದ್ದೀರಾ, ಎಲ್ರಿಗೂ ಪಟ್ಟನಾಯಕನಹಳ್ಳಿ ಪೊಲೀಸ್ ಠಾಣಾ ವತಿಯಿಂದ ಸ್ವಾಗತ ಕೋರ್ತೇವೆ. ನಮ್ಮದೇನು ಈ ತಿಂಗಳು ಇಪ್ಪತ್ತೆಂಟಕ್ಕೆ ಗೌರಿ ಗಣೇಶ ಹಬ್ಬ ಇದೆ, ಮತ್ತು ಮುಂದಿನ ತಿಂಗಳು ಐದನೇ ತಾರೀಕಿಗೆ ಈದ್ ಮಿಲಾದ್ ಇದೆ. ಪ್ರತಿ ಸರ್ತಿ ನಮ್ಮ ಯುಗಾದಿ ಟೈಮಲ್ಲಿ ರಂಜಾನ್ ಬರುತ್ತೆ, ಗಣೇಶ ಟೈಮಲ್ಲಿ ಇವ್ರು ಬರುತ್ತೆ. ಸೊ ನಾವಿಬ್ಬರು ಸೇರ್ಕೊಂಡು ಮಾಡ್ತಕ್ಕಂಥ ಹಬ್ಬ ಇದು. ನಮ್ಮ ಹಬ್ಬದಲ್ಲಿ ಅವ್ರು ಭಾಗವಹಿಸ್ತಾರೆ, ಅವ್ರ ಹಬ್ಬದಲ್ಲಿ ನಾವು ಭಾಗವಹಿಸೋಣ. ಹಾಗಾಗಿ ಪಟ್ಟನಾಯಕನಹಳ್ಳಿ ಪೊಲೀಸ್ ಠಾಣಾ ವತಿಯಿಂದ ಒಂದು ಶಾಂತಿ ಸಭೆ ಕರೆದಿದ್ದೀವಿ. ಶಾಂತಿ ಸಭೆ ಅಂದರೆ ಏನು, ಎಲ್ಲ ಪ್ರತಿ ವರ್ಷ ಏನು ಜೋರು ಗಲಾಟೆ ಮಾಡ್ಕೊಳ್ತಾರ, ಗಲಾಟೆ ಮಾಡ್ಕೊಂಡು ಹಬ್ಬ ಮಾಡ್ತಾರ ಶಾಂತಿ ಸಭೆ ಮಾಡೋಕ್ಕೆ ಅಂತ ಕೇಳ್ಬೋದು. ಗಲಾಟೆ ಮಾಡೋರ್ಗೆ ಮಾಡಬೇಕು ಅಂತೇನಿಲ್ಲ. ಏನಾಗುತ್ತೆ, ಎಲ್ಲ ಒಂದೊಂದು ಹಳ್ಳಿಯವ್ರು ಇರ್ತೀರಾ, ಒಂದು ಕಡೆ ನೀವು ಸೇರೋಕ್ಕೆ ಇದು ವೇದಿಕೆ ಆಗುತ್ತೆ. ಶಾಂತಿ ಸಭೆ ಅಂದರೆ ಎಲ್ಲ ಹಳ್ಳಿಲೂ ಎಲ್ಲ ಮತ ಬಾಂಧವದವರು ಸೇರಿಕೊಂಡು ಅವ್ರವ್ರ ಮತಕ್ಕೆ ಸಂಬಂಧಪಟ್ಟಂತೆ ಹಬ್ಬಗಳು ಮಾಡ್ಕೊಳ್ಳಿಕ್ಕೆ, ಪೀಸಾಗಿ ಹೋಗ್ಲಿಕ್ಕೆ, ಅವ್ರಿಗೆ ಅನುವು ಮಾಡ್ಕೊಡ್ಲಿಕ್ಕೆ. ಈಗ ಗಣೇಶ ಹಬ್ಬದಲ್ಲಿ ನೀವು ಮೆರವಣಿಗೆಗಳು ಹೋಗ್ತೀರಾ, ಎಲ್ಲ ಊರಲ್ಲೆಲ್ಲ ಓಡಾಡ್ತೀರಾ, ಅವರು ಈದ್ ಮಿಲಾದಲ್ಲಿ ಮೆರವಣಿಗೆ ಹೋಗ್ತಾರೆ, ಊರಲ್ಲಿ ಎಲ್ಲ ಬೀದಿಗಳಲ್ಲೂ ಮೆರವಣಿಗೆ ಮಾಡ್ತಾರೆ. ಸೊ ಅವ್ರಿಗೆ ನಾವು ಸಹಕಾರ ಕೊಡಬೇಕು, ನಮ್ಗೆ ಅವ್ರು ಸಹಕಾರ ಕೊಡಬೇಕು. ಒಂದು ಬಾಂಧವ್ಯ ರೀತಿಯಲ್ಲಿ ಹಬ್ಬಗಳನ್ನ ಆಚರಿಸ್ಕೊಂಡು ಹೋಗ್ಬೇಕು ಅಂತ ತಿಳಿ ಹೇಳಲಿಕ್ಕೆ ಅಷ್ಟೇ ಕರೆದಿರೋದು. ಕೇಳ್ಬೋದು, ಗೊತ್ತಿಲ್ವಾ ನಮಗೆ ನಾವು ಎಷ್ಟು ಹಬ್ಬ ಮಾಡಿಲ್ಲ ಮಾಡ್ತೀವಿ ಅಂತ. ಆದರೂ ಸಹ ಅದು ಕೆಲವೊಂದು ರೂಢಿಗತ ನಿಯಮಗಳಂತ ಏನಿರ್ತವೆ ಅದನ್ನ ಪಾಲನೆ ಮಾಡ್ಕೊಂಡು ಬರ್ಲಿ. ಯಾರು ಇಲ್ಲ ಅಂದ್ರೆ ಊರು ಕುಡ್ದಿರೋರು ಯಾರು ಮಾತು ಕೇಳಲ್ಲ. ನಿಮ್ಮ ಮಾತು ಯಾರಾದ್ರೂ ಕೇಳ್ತಾರಾ? ಈಗ ಯಾರೋ ನಿಮ್ಮೂರವರೇ ಕುಡಿದ್ಬಿಟ್ಟಿರ್ತಾನೆ, ಜಾಸ್ತಿ ಅವ್ನಿಗೆ ಹೈ ಆಗ್ಬಿಟ್ಟಿರ್ತಾನೆ, ಬಂದು ಅಲ್ಲಿರೋ ತಲಾಟೆ ಮಾತಾಡ್ತಾನೆ. ನೀವು ದೊಡ್ಡವ್ರು ಯಾರಾದ್ರೂ ಇರ್ತೀರಾ, ಹೇಳ್ತೀರಾ ಅವ್ನಿಗೆ, ನಿಮ್ಮ ಮಾತು ಕೇಳ್ತಾನ? ಅದೇ ಒಂದು ಕಾಕಿಯಲ್ಲಿದ್ದರೆ ಹೆದ್ರುಕೊಂತಾನ? ಆ ಉದ್ದೇಶಕ್ಕಷ್ಟೇ ಪ್ರತಿ ವಿಸರ್ಜನೆಗೂ ನಮ್ಮ ಪೊಲೀಸರನ್ನ ನಾನು ಕಳಿಸ್ಲೇಬೇಕಿದೆ, ನಮ್ಮ ಉಸ್ತುವಾರಿಲೇ ನಡಿಬೇಕಾಗಿರೋದು. ಹಾಗಾಗಿ ಯಾವ ದಿವಸ ನೀವು ವಿಸರ್ಜನೆ ಮಾಡ್ತೀನಿ ಅಂತ ಹೇಳಿರ್ತೀರಾ, ದಯವಿಟ್ಟು ಅದೇ ದಿವಸ ಮಾಡಲೇಬೇಕು. ಅದಕ್ಕೆ ಇವಾಗಲೇ ಯೋಚನೆ ಮಾಡಿ, ನೀವು ಇವಾಗಲೇ ಮಾತಾಡ್ಕೊಳ್ಳಿ. ನೀವು ಯಾವತ್ತು ಕೂರಿಸ್ತೀರಾ, ಯಾವತ್ತು ವಿಸರ್ಜನೆ ಮಾಡ್ತೀರಾ, ಅದನ್ನು ಕರೆಕ್ಟಾಗಿ ಕೊಡ್ಬೇಕು ನನಗೆ. ಆವತ್ತಿನ ದಿವಸದಲ್ಲಿ ವಿಸರ್ಜನೆ ಮಾಡಬೇಕು. ಹೋದ ಸರ್ತಿ ತುಂಬ ಜನ ನನಗೆ ತುಂಬ ಪ್ರಾಬ್ಲಮ್ ಕೊಟ್ರಿ. ಆರು ಗಂಟೆ ಒಳಗಡೆ ಬಿಡ್ರಿ ಅಂದರೆ ಎಂಟು ಗಂಟೆ ಮಾಡಿದ್ರಿ, ಒಂಬತ್ತು ಗಂಟೆ ಮಾಡಿದ್ರಿ, ಹತ್ತು ಗಂಟೆ ಮಾಡಿದ್ರಿ, ಬರ್ತಾ ಬರ್ತಾ ರಾತ್ರಿ ಹನ್ನೆರಡು ಗಂಟೆಗೆ ಹೊರಟೋಯ್ತು. ಅದೆಲ್ಲ ನೋಟಾಗಿದೆ. ಈಗ ನೀವು ಯಾರು ಪರ್ಮಿಷನ್ ತೊಗೊಳಕ್ಕೆ ಬರ್ತೀರಲ್ಲ, ಆ ಫೈಲಲ್ಲಿ ನೀವು ವಿಸರ್ಜನೆ ಮಾಡಿ ಎಷ್ಟೊತ್ತಿಗೆ ಮಾಡಿದ್ದೀರಾ, ಎಲ್ಲೆಲ್ಲಿ ತೊಂದರೆ ಆಯಿತು, ಪ್ರತಿಯೊಂದು ನೋಟಾಗಿದೆ. ಅವ್ರನ್ನ ಸಪ್ರೇಟಾಗಿ ನಾವು ಮಾತಾಡಿಸ್ತೀವಿ. ಈಗ ಎಲ್ಲರ ಮುಂದೆ ಬೇಡ, ನೀವು ಪರ್ಮಿಷನ್ ಬಂದಾಗ ಮಾತಾಡಿಸ್ತೀವಿ. ಏನಂತೆ, ಬೆಳಗ್ಗೆ ಹತ್ತು ಗಂಟೆಗೆ ಶುರು ಮಾಡಿ, ಎಷ್ಟು ಬೇಗ ಕುಣೀರಿ, ಆರು ಗಂಟೆ ಒಳಗಡೆ ಬಿಡಿ, ಕತ್ಲಾಗೋದ್ರೊಳಗಡೆ ಬಿಡಿ. ಆ ಲೈಟ್ ವ್ಯವಸ್ಥೆ ಇರೋದಿಲ್ಲ, ಹೋಗೋದಕ್ಕೆ ದಾರಿ ಹೆಂಗಿದೆ ಗೊತ್ತಾಗೋದಿಲ್ಲ. ಅದು ಯಾವುದು ಊರು ಹೋದ್ವಲ್ಲ, ಫುಲ್ಲು ಕೆರೆ ಒಳಗಡೆಗಿತ್ತು, ಫುಲ್ ಕತ್ಲಿತ್ತು. ಆ ಸ್ಕೂಲ್ ಹತ್ರ ಎಲ್ಲ ಹಾಕ್ಕೊಂಡಿದ್ವಿ ನಾವು ಗಾಡಿನ, ಒಳಕ್ಕೆ ಹೋದ್ರು ಬೆಳಕೆ ಇಲ್ಲ, ಹೆಂಗೆ ಹೋಗ್ತೀರಪ್ಪ ಅದರಲ್ಲಿ? ಈಗ ನಾನು ನೋಡ್ದಂಗೆ ಶಿರಾದಲ್ಲಿ ಜಾಸ್ತಿ ಹಾವು ಮತ್ತು ಅದು ಚೇಳೆನೋ ಕಡಿತದಿಂದ ಸಾವಾಗಿರೋದೇ ಜಾಸ್ತಿ ಇದೆ. ಮಳೆಗಾಲ ಇದೆ, ಎಲ್ಲ ವಿಷ ಕೀಟಗಳು ರೋಡ್ ಮೇಲೆ ಇರ್ತವೆ. ನಿಮ್ಮ ಜೀವಕ್ಕೂ ಅಪಾಯ ಅಲ್ವಾ? ಒಂದು ದಿವಸ ನಾವು ಎಂಜಾಯ್ ಮಾಡೋಕೆ ಹೋಗಿ, ಒಂದು ದಿವಸ ಖುಷಿ ಪಡೋಕೆ ಹೋಗಿ ಇರ್ತಕ್ಕಂಥ ಸುಂದರವಾದ ಜೀವನ ಕಳ್ಕೊಳ್ಳೋದು ಎಷ್ಟು ಸರಿ ಹೇಳಿ? ಎಷ್ಟೊಂದಾಗಿದೆ ನಮ್ಮಲ್ಲಿ, ಯಾವುದಾಗಿಲ್ಲ. ಲಾಸ್ಟ್ ಟೈಮು ನೋಡಿದ್ರಿ, ಎಷ್ಟೋ ಕಡೆ ವಿಸರ್ಜನೆ ಟೈಮಲ್ಲಿ ಮುಳುಗಿ ಸತ್ತಿರೋದು ನೋಡಿದ್ರಿ. ಗಲಾಟೆ ಟೈಮಲ್ಲಿ ಅವ್ನು ಯಾರೋ ಟ್ಯಾಕ್ಟ್ರಿಂದ ಹಿಂಗೆ ಉಲ್ಟಾ ಜಂಪ್ ಮಾಡೋಕೆ ಹೋದ, ತಲೆ ಮುರಿದೋಯ್ತು. ನೋಡಿದ್ರ ವಿಡಿಯೋ ಲಾಸ್ಟ್ ಇಯರು ಇನ್ಸ್ಟಾಗ್ರಾಮಲ್ಲಿ ಬಂದಿತ್ತು. ಮೆರವಣಿಗೆ ಬರ್ತಾ ಇದೆ, ಟ್ಯಾಕ್ಟ್ರ್ ಮುಂದೆ ನಿಂತ್ಕೊಂಡು ಅದು ಏನೋ ಫ್ಲಿಪ್ ಅಂತಾರಲ್ಲ ಮಾಡೋಕೆ ಹೋದ, ಬಿದ್ದು ತಲೆ ಇದೇ ಮುರಿದೋಯ್ತು. ಏನಕ್ಕೆ ನೀವು ಮೈಕ್ ಹಾಕ್ತೀರಾ ಅಂದ್ರೆ? ಮತ್ತೆ ತುಂಬ ನನಗೆ ಪ್ರಾಬ್ಲಮ್ ಆಗ್ತಿರೋದು ನಿಮ್ಮದು ಡಿ ಜೆದು. ಹೋದ್ ಸರ್ತಿನೂ ಹೇಳಿದ್ದೀನಿ, ಈ ಸರ್ತಿನೂ ಹೇಳ್ತಿದ್ದೀನಿ, ದಯವಿಟ್ಟು ಆದಷ್ಟು ಡಿ ಜೆ ಬೇಡವೇ ಬೇಡವಾ.
ಬೇಡವೇ ಬೇಡ. ಯಾಕಂದರೆ ಆಲ್ರೆಡಿ ಅದು ಬ್ಯಾನ್ ಆಗಿದೆ. ಆದರೂ ನೀವು ಕದ್ದು ಮುಚ್ಚಿ ಹಾಕೊಂಡು ಲಾಸ್ಟ್ ಟೈಮ್ ಎರಡು ಎರಡು ಕೇಸ್ ಆಯಿತು. ಏನಕ್ಕಂಥದ್ದು ಹೇಳಿದ್ದೀನಿ. ನಮ್ಮ ಜನಪದ ಕ್ರೀಡೆಗಳಿದ್ದಾವೆ, ಡೊಳ್ಳು ಕುಣಿತಾ ಇದ್ದಾರೆ, ವೀರಗಾಸೆ ಇದ್ದಾರೆ, ಕರೆಸಿ ಅವ್ರಿಗೂ ಒಂದು ಜೀವನ ಆಗುತ್ತೆ. ನೀವು ಆ ಡಿ ಜೆಗೆ ಕಿವಿ ಕಿತ್ತೋಗುತ್ತೆ, ಆ ಡೆಸಿಬಲ್ಸ್ ಕೇಳಿಸ್ಕೊಂಡ್ರೆ ಹಾರ್ಟ್ ವೀಕ್ ಇರೋರ್ಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ವಯಸ್ಸಾದವರು ಮಕ್ಕಳು ಹೆಂಗಸರು ಓಡಾಡೋಕ್ಕಾಗಲ್ಲ. ಅದನ್ನ ತೊಗೊಂಬಂದು ಇಪ್ಪತ್ತು ಸಾವಿರ ಕೊಟ್ಟು ನೀವು ಅದು ಶಬ್ದ ಮಾಲಿನ್ಯ ಮಾಡೋ ಬದಲು ಅದೇ ಇಪ್ಪತ್ತು ಸಾವಿರನ ಈ ವೀರಗಾಸೆ ಅವ್ರಿಗೆ ಡೊಳ್ಳು ಕುಣಿತದವ್ರಿಗೂ ಕೊಟ್ಟರೆ ಒಂದು ವಾರ ಹದಿನೈದು ದಿವಸ ಜೀವನ ಮಾಡ್ತಾರೆ ಅಲ್ವಾ? ಅದನ್ನೇ ನಂಬ್ಕೊಂಡು ಬದುಕ್ತಿದ್ದಾರೆ ಎಷ್ಟೋ ಜನ. ನಮ್ಮ ಪಟ್ನಾಯಕನಹಳ್ಳಿ ಕ್ರಾಸಿಂಗಲ್ಲೂ ಇದ್ದಾರೆ, ಬೇರೆ ಕಡೆ ಇದ್ದಾರೆ, ಅದೇ ಜೀವನ. ಬೆಂಗಳೂರಿಗೆ ಹೋಗ್ತಾರೆ, ಆ ಪಟ್ನಾಯಕನಹಳ್ಳಿ ಕ್ರಾಸಿಂಗ್ ಅವ್ರು ನಾನು ನೋಡಿದ್ದೀನಿ. ಅವ್ರಿಗೆ ಕೊಡಿ, ನಿಮ್ಮ ಹೆಸರು ಹೇಳ್ಕೊಂಡು ಮೂ ಮೂರೊತ್ತು ಊಟ ಮಾಡ್ತಾರೆ. ಸೊ ಹಂಗೂ ಇಲ್ಲ. ನೀವು ಲಾಸ್ಟ್ ಟೈಮು ತುಂಬ ಜನ ಕೇಳಿದ್ರಿ, ಅಲ್ಲಿ ಕೊಟ್ಟರು ಇಲ್ಲಿ ಕೊಟ್ಟರು. ನೋಡಪ್ಪ, ನೀವಿರೋದು ಪಟ್ನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಪಟ್ನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಡಿ ಜೆಗೆ ಅನುಮತಿ ಇಲ್ಲ. ನೀವು ಮೈಕ್ ಲೈಸೆನ್ಸ್ ತಗೊಳ್ಳಿ, ಎರಡು ಸ್ಪೀಕರ್ ಹಾಕ್ಕೊಳ್ಳಿ, ಹಾಕಿ. ಅದರಲ್ಲೂ ಹಾಡೇ ಅಲ್ವಾ ಬರೋದು? ನೀವು ಹತ್ತು ಸ್ಪೀಕರ್ ಹಾಕಿದ್ರು ಅದೇ ಹಾಡು, ಎರಡು ಸ್ಪೀಕರ್ ಹಾಕಿದ್ರು ಅದೇ ಹಾಡಲ್ವಾ? ಹಾಕ್ಕೊಳ್ಳಿ, ಆರಾಮಾಗಿ ಮುಗಿಸಿ. ನಾನೇ ಅವಕಾಶ ಕೊಡ್ತೀನಲ್ಲ, ಎರಡು ಸ್ಪೀಕರ್ ಹಾಕ್ಕೊಳ್ಳಿ, ಮುಗಿಸ್ಕೊಳ್ಳಿ ನಿಧಾನ. ಅದು ಬಿಟ್ಟು ನೀವು ಅಲ್ಲಿ ಕೊಟ್ಟರು ಡಿ ಜೆ ಇಲ್ಲಿ ಕೊಟ್ಟರು ಅಂದಾಗ ತಾವು ದಯವಿಟ್ಟು ಅಲ್ಲೇ ಹೋಗಿ ಗಣೇಶ ಪ್ರತಿಷ್ಠಾಪನೆ ಮಾಡಿ ಅಲ್ಲೇ ಡಿ ಜೆ ತರಿಸ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ. ಇಲ್ಲಿ ಮತ್ತೆ ನಮಗೆ ನೀವು ಫೋನ್ಗಳು ಮಾಡಿಸೋದು, ನಮಗೆ ಪ್ರೆಷರ್ ಹಾಕ್ಸೋದು ಮಾಡಿದ್ರೆ ನಮಗೂ ಕಷ್ಟ ಆಗುತ್ತೆ. ನಾನು ಯಾವ ಕಾರಣಕ್ಕೂ ಕೊಡೋದಿಲ್ಲ. ಇದೊಂದು ದಯವಿಟ್ಟು ಎಲ್ಲರಿಗೂ ಹೇಳ್ಬಿಡಿ, ಡಿ ಜೆ ಯಾರಿಗೂ ಇಲ್ಲ. ಅಲ್ಲಿ ವಾಲಂಟಿಯರ್ ಇರಬೇಕು ಅಂತ ಹೇಳಿದ್ದೀವಿ. ಎಷ್ಟೊಂದು ಸತಿ ನಾನು ಬಂದಾಗ ಅಲ್ಲಿ ಯಾರೂ ಇರಲಿಲ್ಲ ಹೋದ ಸರ್ತಿ. ಅಲ್ಲಿ ಯಾ ಪ್ರತಿಯೊಬ್ಬರು ಪ್ರತಿ ಏನು ಗಣೇಶ ಕೂರಿಸಿದ್ರೆ ಅಲ್ಲಿ ವಾಲಂಟಿಯರ್ ಇರಲೇಬೇಕು.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.